ಅಕ್ಕ, ಕೈ ಹಿಡ್ಕೊಂಡು ನೋಡು, ಚೆನ್ನಾಗ್ ಕಾಣ್ತೈತೆ.
ನೋಡ್ರಿ, ಹುಡುಕ್ ಹುಡುಕ್ ಸಾಕಾಲತ್ತದ. ಒಳಕಲ್ ತೀರ್ಥ ಎಲ್ಲದಪ್ಪ, ಯಾರೇ ಗೊತ್ತಿದ್ರೆ ಹೇಳ್ರಿ. ಯಾಕಂದ್ರೆ ಸಿಕ್ಕಾಪಟ್ಟಿ ದಾರಿಗಳವ, ಒಂದು ಸ್ವಲ್ಪನೂ ಎಲ್ಲಿ ಸುಮ್ ಬೋರ್ಡಿಗೂ ಹಾಕ್ದ್ರೆ ನಮ್ಗೆ ಅನುಕೂಲ ಆಗ್ತದ. ಇಂಥ ದೊಡ್ಡ ಬೆಟ್ಟದಾಗ ನಾವು ಎಲ್ಲಿ ಹುಡುಕ್ಬೇಕು ಹೇಳ್ರಿ. ಯಾಕಂದ್ರೆ ವಿಡಿಯೋದಾಗ ಬೇರೆ ವಿಡಿಯೋಗಳ್ದಾಗ ನೋಡಿದ್ರೆ ಗೊತ್ತಾಗಲ್ಲ. ಒಳಕಲ್ ತೀರ್ಥನೇ ಸಿಗ್ತಿಲ್ಲಪ್ಪ. ಹುಡುಕ್ ಹುಡುಕ್ ಬೇಸರ ಆಗ್ಯದ ನನಗೆ. ಯಾರು ಗೊತ್ತಿರೋರು ಇಲ್ಲ ಇಲ್ಲಿ.
ನೋಡೋಣ ಬನ್ನಿ, ಸಿಗ್ತದೆ. ನೋಡಿ, ಕುಡಿತಾ ಸಿಗ್ತದೆ.
ನೋಡೋಣ ಬರ್ರಿ. ಅಯ್ಯಪ್ಪ, ಗೋಪುರದ ಒಂದು ಚಾರ್ಜ್ ಬೇರೆ ಖಾಲಿ ಅಲ್ಲತ್ತದ. ಪಟ ಪಟ ಒಳಕಲ್ ತೀರ್ಥ ಸಿಗುವ ಮಾರಾಯ. ಸದ್ ಹೋಗಿ ತುಪ್ಪ ತರ್ಬೇಕು ನಾ ಇನ್ನ. ನಾವು ತಂದಿರೋ ತುಪ್ಪನೇ ಶಿವಲಿಂಗದ ಮ್ಯಾಗ ಹಾಕ್ತಾರತ್ತ ಅವ್ರು. ತುಪ್ಪ ಹಾಕಿ ಬೆಣ್ಣೆ ಮಾಡ್ತಾರತ್ತ. ಹಾಗಾಗಿ ಇದನ್ನು ನೋಡ್ಕೊಂಬಂದು ನಿಮ್ಗೆ ಅದೊಂದು ಸ್ಪೆಷಲ್ ವಿಸ್ಮಯಕಾರಿಯಾದಂಥ ಒಂದು ನಿಗೂಢತೆ ಹೊಂದಿರುವಂತಹ ದೇವಸ್ಥಾನಪ್ಪ ಅಂದ್ರೆ ಅದೇ ಶಿವಲಿಂಗ. ಇಲ್ಲಿ ಸ್ಪೆಷಲಾಗಿ ಅದೇ ಒಂದು ಶಿವಲಿಂಗ. ಯಾಕಂದ್ರೆ ಸಾಮಾನ್ಯವಾಗಿ ಹಾಲಿಂದ ಮೊಸರ, ಮೊಸರಿಂದ ಮಜ್ಜಿಗೆ, ಬೆಣ್ಣೆ, ತುಪ್ಪ. ಇಲ್ಲಿ ಉಲ್ಟಾ ಆಗ್ತದತ್ತ, ತುಪ್ಪದಿಂದ ಬೆಣ್ಣೆ ಆಗ್ತದತ್ತ. ಅದಕ್ಕೆ ಹೆಂಗದ ಹೆಂಗೆ ಮಾಡ್ತಾರ ಅದನ್ನು ನೋಡ್ಬೇಕು, ಅದು ಹೆಂಗೆ ಆಗ್ತದ ಅಂತೇಳಿ ನೋಡ್ಬೇಕು. ಅದನ್ನು ವಿಸ್ಮಯನೋ ಅಥವಾ ನಿಗೂಢತೆನೋ ಏನು ಪ್ರಕೃತಿನೋ ಏನು ಪವಾಡನೋ ಗೊತ್ತಿಲ್ಲ. ನೋಡೋಣ, ಸಾಧ್ಯ ಆದ್ರೆ ಅದೆಷ್ಟು ತೋರಿಸ್ತೀನಿ ಅಂತ ನಿಮ್ಗೆ. ಕಿಲ್ಲೋಡ್ರಿ ಹೆಂಗದ್ರ ರಸ್ತೆ. ಅಪ್ಪ, ಕಲ್ಲು ಹೋಗ್ಬೇಕನ್ನ ತುತ್ತದ. ಒಳಕಲ್ಲ ತೀರ್ಥ ಸಿಗತ್ತನ ಅಂಕತನ ಕ್ಲೋಸ್ ಮಾಡ್ತೀನಿ, ಆಮೇಲೆ ಮತ್ತೆ ಸಿಗ್ತೀನತ್ತ ನಿಮ್ಗೆ. ಅಲ್ಲಿವರೆಗೂ ಒಂದು ಬ್ರೇಕ್ ತಗೋರಿ. ಟಾಟಾ. ಏ ಸುಮ್ಮನೆ ಮರ.
ಮಂಕಿನ ದೋಸೆ ಅವಲ್ಲ.
ಯಾಕೋ ಗೊರ್ಗುಟ್ಲತ್ತನ ಹನುಮಂತ.
ಇಲ್ಲ, ಹಂಗೆ ಮಧ್ಯಾಹ್ನ ಫುಡ್ ಇಲ್ಲ.
ಹುಲಿ ಏ.
ಏನು ಮಾಡೋದು ಮನೆ?
ಬರ್ರಿ, ಮತ್ತೆ ಕಡೆ ಕಿವಿ ಗಿವಿ ಕಡೆ ಹಂಗದ ಅಂತೀನಿ. ಹಿಂಗೆ ಒಳಕಲ್ ತೀರ್ಥ ಆಗ್ತದ, ಬಟ್ 10:30 ನಂತರ ಕ್ಲೋಸ್ ಆಗ್ತದ, ಇದು ಓಪನ್ ಆಗ್ತದ. ಎಷ್ಟು ತನಕ ಇರ್ತದೆ? ಸಾಯಂಕಾಲ 5 ಗಂಟೆ ತನಕ ಓಪನ್ ಇರ್ತದ. ಅವಾಗ ನಾ ಫಸ್ಟ್ ಜಲ್ದಿ ಬಂದಿದ್ದೆಲ್ಲ, ಅವಾಗ ಸಿಕ್ಕಿರ್ಲಿಲ್ಲ, ಇನ್ನೂ ಕ್ಲೋಸ್ ಆಗಿತ್ತು. ನೋಡ್ರಿ, ಈ ಥರ ವಿಸ್ಮಯ ಐತಿ. ನಿಮ್ಗೆ ಏನು ಅನ್ಕೊಂಡಿರ್ತಿರಲ್ಲ ಅದು ಹೇಳ್ಬಿಟ್ಟು ಒಳಕಲ್ ತೀರ್ಥದಲ್ಲಿ ಕೈ ಹಾಕಿದ್ರೆ ನಿಮ್ಗೆ ನೀರು ಸಿಕ್ಕರೆ ಅದು ಆಗುತ್ತಂತ, ನೀರು ಸಿಗ್ಲಿಲ್ಲ ಅಂದ್ರೆ ಆಗಲ್ಲ ಅಂತ. ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಈ ಕಲಿಯುಗ ಅಂತ್ಯ ಆಗಿತ್ತಂದ್ರ ನನಗೆ ನೀರು ಸಿಗ್ತಾವ, ಇಲ್ಲ ಅಂದ್ರೆ ಸಿಗಲ್ಲ.
ಓ, ಆಗುತ್ತೆ.
ಅಂದ್ರ ಕಲಿಯುಗ ಹತ್ರ ಬಂದೈತಿ ಅಂತ್ಯ ಆಗಕ್ಕ. ಇನ್ನ ಒಳಗೆ ಪರ್ಮಿಷನ್ ಕೊಡ್ಲಿಲ್ಲಲ್ರಿ ಅವರು. ನೀವು ಫಸ್ಟ್ ಏನಾದರೂ ಎಂಟ್ರೆನ್ಸ್ ಬಂದ್ರೆ ಈ ದೇವಸ್ಥಾನ ಸಿಗ್ತದ. ಇಲ್ಲಿ ಈ ಶಿವಲಿಂಗದ ಮ್ಯಾಗ ನೀವೇನಾದರೂ ಸಾಮಾನ್ಯವಾಗಿ ಬೆಣ್ಣೆಯಿಂದ ತುಪ್ಪ ಆಗ್ತದ, ಬಟ್ ಈ ಶಿವಲಿಂಗದ ಮ್ಯಾಗ ತುಪ್ಪ ಆಗಿದ್ರೆ ಬೆಣ್ಣೆ ಆಗ್ತಂತ. ಆ ದೇವಸ್ಥಾನ ನೋಡ್ಕೋಬೋದು. ಆಮೇಲೆ ಫಸ್ಟ್ ಎಂಟ್ರೆನ್ಸ್ ಈ ದೇವಸ್ಥಾನ ನೋಡಿಕೊಂಡು ಈ ಲೈನ್ಗೆ ಹೋದರೆ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಒಳಕಲ್ ತೀರ್ಥ ಸಿಗ್ತದ. ಅಲ್ಲಿಂದ ನೀವು ಇನ್ನೂ ಮೇಲೆ ಹತ್ತಿರ ನಂದಿ ವಿಗ್ರಹ ಐತಿ. ಆ ನಂದಿ ವಿಗ್ರಹ ನೋಡಿಕೊಂಡು ಮತ್ತೆ ನೀವು ರಿಟರ್ನ್ ಬರ್ಬೋದು. ನೋಡ್ರಿ, ಮೈಯೆಲ್ಲ ತೊಯ್ದದ. ಇಲ್ಲಿ ಬಂದೆವು, ಈ ದಾರಿ ಬಂದೆವು. ಈ ಕಡೆ ಒಂದು ದಾರಿ, ಈ ಕಡೆ ಒಂದು ದಾರಿ, ಎರಡೆರಡು ಕಾಣತ್ತಾವ ಇಲ್ಲಿ. ಅದಕ್ಕೆ ಸೆಂಟ್ರ್ನಾಗ ಕೂತ್ಬಿಟ್ಟು ನೆಕಡೆ ಹೋಗ್ಬೇಕಂತೇಳಿ ತಿಳಿಲಾರ್ದೆ. ಇದು ಎರಡನೇ ಸಲ ನನಗೆ ಈ ಥರ ಅನುಭವ ಆಲತ್ತದು. ಒಂದು ಕಪ್ಪದ ಗುಡ್ಡ, ಇನ್ನೊಂದು ಶಿವಗಿರಿ ಬೆಟ್ಟ, ಇದು ಇದೆ shivagangebetta.
ಇನ್ನೂ ಮ್ಯಾಲೆ ಹೋಗ್ಬೇಕಪ್ಪ. ಹೋಣ. ಹಾಂ ಬಂದೆ ಸರ್, ಬಂದೆ. ಒಬ್ರು ಅಂಕಲ್ ಪರಿಚಯ ಆಗ್ಯಾರ, ಅವ್ರು ಕಲ್ಕಿಯವರೇ ಬನ್ನಿ, ಕಲ್ಕಿಯವರೇ ಬನ್ನಿ, ಈ ಕಡೆ ದಾರಿ ಈ ಕಡೆ ದಾರಿ ಎಲ್ಲ ಥರ ಓಡೋ. ಹಾಂ, ಗೋಪುರದಾಗ ಚಾರ್ಜ್ ಬೇರೆ ಆಯಿತು. ಇವಾಗ ಮೊಬೈಲ್ನಾಗೆ ಮಾಡತ್ತೀನಿ. ಕ್ಲಿಯರ್ ಬರ್ಲಿಕ್ಕಂದ್ರೆ ಅಡ್ಜಸ್ಟ್ ಮಾಡ್ಕೊರಿ. ನಮ್ಮ ಜೊತೆ ದೋಸ್ತರು ರೆಡಿ ಆಗ್ಯಾರ ಇಬ್ರು. ಅವ್ರದ್ದು ಚಿಕ್ಕಮಂಗ್ಳೂರ, ನಿಮ್ದ್ರ ಇವ್ರ ತುಮಕೂರ. ಇವ್ರ ಜೊತೆ ಇವಾಗ ಹತ್ಬೇಕು, ಸ್ವಲ್ಪ ಸ್ಫೂರ್ತಿಗೆ ಅವರೇ. ನೋಡ್ರಿ ಇವಾಗ ಇದು ಹತ್ಬೇಕು. ನೀವು ಕಾಶಿ ಗೀಶಿ ಹೋಗ್ತಿರಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ, ಇದು ಹತ್ತೋದು ಇಂಪಾರ್ಟೆಂಟ. ಅಲ್ಲಿ ಮೊದಲೇ ಬರ್ದಿತ್ತು ಕಾಶಿಗೆ ಹೋಗುವ ಬಾಗಿಲು ಅಂತೇಳಿ. ಹಿಂಗೆ ಹತ್ರ ಕಾಶಿ ಕಾಣಿಸ್ತದ ನೋಡ್ರಿ. ಬರ್ರಿ ಒಂದ್ಸಲ ವಿಸಿಟ್ ಮಾಡಿ. ಅವ್ರು ಇನ್ನೂ ಅಲ್ಲೇ ಯಾರಪ್ಪ, ನಾ ವಿಡಿಯೋ ಮಾಡ್ಕೋತೆ ಬಂದೆ. ಅವ್ರು ಫುಲ್ ಇವತ್ತು ವಿಡಿಯೋದಾಗ ಬರಲೇ ಆಗ್ಯಾರ ಇನ್ನ. ಅವ್ರ ಹತ್ರನೂ ಮಾತಾಡ್ತೀನಿ ನಿಮ್ಗೆ ಅಣ್ಣ. ನೀವು
ಈ ಕೋಟೆ 16ನೇ ಶತಮಾನದಲ್ಲಿ ಶಿವಪ್ಪ ನಾಯಕ ನಿರ್ಮಿಸಿದ ಕೋಟೆಯಾಗಿತ್ತು. ಮುಂದೆ ಬೆಂಗಳೂರಿನ ಸಂಸ್ಥಾಪಕರಾದ ಕೆಂಪೇಗೌಡರು ತಾವು ನಿಧಿ ಬಚ್ಚಿಡಲು ಬಳಸಿಕೊಂಡಿರುವ ಬೆಟ್ಟ. ಇನ್ನೂ ದೇವಸ್ಥಾನದಲ್ಲಿ ಆ ಜಾಗ ನೀವು ನೋಡ್ಬೋದು, ಬಟ್ ಅಲ್ಲಿ ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಡ್ಲಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ನೀವೇನಾದರೂ ಭೇಟಿ ಕೊಟ್ರೆ ಅದೊಂದು ನೋಡ್ಕೊಂಡು ಬರ್ರಿ.
ನೋಡಿ ದೋಸ್ತ್ರೆ, ಇದೇ ಶಾಂತಲಾ ಡ್ರೀಫ. ಅಂದ್ರೆ ಶಾಂತಲಾ ಡ್ರೀಫ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ವಿಷ್ಣುವರ್ಧನನ ಹೆಂಡತಿಯಾದ ನಾಟ್ಯದೇವಿ, ನಾಟ್ಯದೇವಿ ಅಂತೇಳಿ ಕರಿತಿದ್ರು ಅವರಿಗೆ ಶಾಂತಲಾದೇವಿ. ಅವ್ರೇನಾದರೂ ಡ್ಯಾನ್ಸ್ ಮಾಡತ್ತಾರ ಅಂದ್ರೆ ನವಿಲ ನಾಚಿ ನೀರು ಹತ್ತಿದೋತ, ಎನಕೆ ಹೊಡಿತಾಳಲ್ಲ ಏಕಿ ಡ್ಯಾನ್ಸ್, ನಮಗಿಂತ ಚಂದ ಹೊಡಿತಾಳ ಅಂತೇಳಿಕೆ. ಅಂಥ ಒಂದು ಅದ್ಭುತ ನಾಟ್ಯಗಾರ್ತಿ ಶಾಂತಲಾದೇವಿ ತಾನು ಗಂಡು ಮಗುವಿಗೆ ಜನ್ಮ ನೀಡಲಿಲ್ಲ ಅಂತೇಳಿ ಕೊರಗಲಿಂದ ಇಲ್ಲಿಂದ ಹಾರಿ ಬಿದ್ದು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಅಂದು ಹಿಡಿದು ಶಾಂತಲಾ ಡ್ರೀಪ್, ಶಾಂತಲಾ ಡ್ರೀಪ್ ಅಂತೇಳಿ ಕರೀತಾರ. ನೋಡ್ರಿ, ಎಲ್ಲ ಇಲ್ಲಿ ಒಬ್ಬೊಬ್ಬರೇ ಬರಕ್ಕೆ ಹೋಗ್ಬ್ಯಾಡ್ರಿ, ನಾ ಒಬ್ಬನೇ ಬಂದೇನೆ ಅಂತೇಳಿ. ಎಲ್ಲ ಫ್ರೆಂಡ್ಸ್ ಜೊತೆ ಬರ್ರಿ, ಯಾಕಂದ್ರೆ ಅಷ್ಟೊಂದು ಸೇಫ್ ಇಲ್ಲಿ ಜಾಗ ಎಲ್ಲ. ನೋಡ್ರಿ ಕೊಳ್ತಾವ. ಇವಾಗ ಹೊಸದೆಲ್ಲ ಫುಲ್ಫಿಲ್ ಮಾಡ್ಯಾರ ಅವರು, ಮತ್ತು ರಾಡೆಲ್ಲ ಹಾಕಿ.